ಎಲ್ರಿಗೂ ಸಹ ನಮಸ್ತೆ. ಕಾವ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ಮೂರು ಆಸೆಗಳನ್ನು ಅವರು ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಸಹ ಕಾವ್ಯ ಅವರಿಗೆ ತುಂಬಾ ಬೇಸರವಾಗಿದ್ದಂಥದ್ದು ಕಾವ್ಯ ಮತ್ತು ಕಾವ್ಯ ಅವರ ತಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಂಥ ರೀತಿ ತುಂಬಾ ನೋವನ್ನು ತಂದುಕೊಟ್ಟಿತ್ತು ಅವರಿಗೆ. ಹಾಗಾಗಿ ಅವರು ಕಾವ್ಯ ಅವರ ಮೊದಲನೇ ವಿಷಯ ಅದಾಗಿದೆ. ಏನಂತ ಹೇಳಿ ಅಂದರೆ, ನಾನು ಬಿಗ್ ಬಾಸ್ ಮನೆಯ ಒಳಗಡೆ ನಾನು ನನ್ನ ತಮ್ಮನನ್ನು ಮತ್ತೊಮ್ಮೆ ನೋಡಲು ನಾನು ಬಯಸ್ತೀನಿ, ಮತ್ತೊಮ್ಮೆ ಬಿಗ್ ಬಾಸ್ ಮನೆ ಒಳಗೆ ನನಗೆ ನನ್ನ ತಮ್ಮ ಬರಬೇಕು ಅಂತ ಹೇಳಿ ಕೇಳಿಕೊಂಡಿದ್ದಾರೆ. ಹಾಗೆ ಇನ್ನೊಂದು ಆಸೆಯನ್ನು, ನಾನು ಕಳಪೆಯನ್ನು ಒಂದು ಸತಿನೂ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ, ಕಳಪೆ ಇದ್ದರೂ ಕೂಡ ನನಗೆ ಓಕೆ, ಒಂದು ಕೊಡಿ ಅನ್ನುವಂತಹ ವಿಷಯನ ಹೇಳ್ಕೊಂಡಿದ್ದಾರೆ. ಈಗ ಇದರಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಅವರಿಗಾಗಿ ಕಾದಿರುವಂತಹ ಸರ್ಪ್ರೈಸ್ ಯಾವುದು ಅನ್ನುವಂಥದ್ದು ಎಲ್ರಿಗೂ ಸಹ ಕುತೂಹಲವನ್ನು ಮೂಡಿಸಿದೆ. ಅದರಲ್ಲೂ ಕೂಡ ಹೆಚ್ಚಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರ ತಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಪ್ರತಿಯೊಬ್ಬರಿಗೂ ಸಹ ಇದ್ದೇ ಇದೆ. ಯಾಕಂದರೆ ಅವರಿಗೆ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅದು ಆಗಿರಲಿಕ್ಕಿಲ್ಲ. ಯಾಕೆಂದರೆ ಎಲ್ಲರೂ ಸಹ ನೋಡಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಾಗ ಅದೆಷ್ಟೋ ಜನ ಅದ್ರ ಬಗ್ಗೆ ಮಾತನಾಡಿದ್ರು, ಏನೇನಾಯಿತು ಎಲ್ಲವೂ ಸಹ ನೋಡಿದ್ದಾರೆ. ಕಾವ್ಯ ಅವರ ಆಟದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರಿದೆ ಅನ್ನೋದನ್ನು ಕೂಡ ಇಡೀ ಕರ್ನಾಟಕ ನೋಡಿದೆ. ಈಗ ಮತ್ತೊಮ್ಮೆ ಕಾವ್ಯ ಅವರ ತಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ಮತ್ತೊಮ್ಮೆ ಟ್ರೆಂಡ್ ಕ್ರಿಯೇಟ್ ಆಗೋದಂತೂ ಖಂಡಿತ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸೋಣ. ವಿಡಿಯೋ ನೋಡಿದ ಎಲ್ರಿಗೂ ಸಹ ಧನ್ಯವಾದ. Thank you for watching.